ಬಿಡಪ್ಪ, ಯಾಕೆ ಹೋಯ್ತಾ ಇದೀಯಾ? ಬಿಡು ನೋಡು.
ಅಲ್ಲ, ಅವ್ನು ಏನಾನ ಹಾಳಾಗಿ ಹೋಗ್ಲೇಳು, ಅವನು ಸವಾಸನೆ ಬೇಡ ಅಂತೇಳಿ ಬಿಟ್ಟು ಬಂದಮೇಲೆ ಅವ್ನ ಪರ ತಿರ್ಗಿ ಯಾಕೆ ಮಾತಾಡೋಕೆ ಹೋಗಿದ್ಯಾ ನೀನು? ತಿರ್ಗಿ ಯಾಕೆ ಮಾತಾಡೋಕೆ ಹೋಗಿದ್ಯಾ? ಹಾಂ, ಅವ್ನ ಸವಾಸನೆ ಬೇಡ, ಅವ್ನ ಬುದ್ಧಿನೇ ಸರಿ ಇಲ್ಲ ಅಂತೇಳಿ ನಾನು ಹೇಳಿದ್ದೀನಿ ಅಲ್ಕ. ಹಾಂ, ತಿರ್ಗಿ ಅವ್ನ ಪರ ವಹಿಸ್ಕೊಂಡು ಮಾತಾಡೋಕೆ ಹೋಗಿದ್ಯಾ? ಯಾರೂ ಸುಮ್ಮ ಸುಮ್ಕೆ ಹೇಳಲ್ಲ ಕಣಿ, ಸುಮ್ಮನೆ ಬಿದ್ದಿರಿ. ಹೆಂಗ ಈ ಹುಡುಗ ನಮ್ಮನ್ನು ಇಷ್ಟ್ರ ಮಟ್ಟಿಗೆ ನಾವು ಮಾಡಿಲ್ಲ, ಇದಕ್ಕೆ ಇನ್ನೊಬ್ರು ಯಾರನ್ನ ಆಗಿದ್ರೆ ಏ ನೀವು ನಮ್ಮಪ್ಪ ನಮ್ಮಮ್ಮ ಅಲ್ವೇ ಅಲ್ಲ ಹೋಗ್ರಿ ಹಸಿಕ್ಯಂಬರು ಏನಾನ ಬಿಡತ್ತ ಹೋದ್ರು ಹೋಗ್ಲಿ ನಮ್ಮಪ್ಪ ನಮ್ಮಮ್ಮ ಅಂತ ಹೇಳಿ ಇವನು ನಮ್ಮನ್ನು ನೋಡ್ಕೊಂಬ್ತಾ ಇದ್ದಾನೆ. ಹಾಂ, ನೋಡ್ಕೊಂಬರಿಗೆ ಬೆಲೆ ಕೊಡಬೇಕೆ ಹೊರ್ತನು ಅವನು ಆದೇಗೆ ಬಿದೇಗೆ ಸುತ್ತರ್ದು ಕುಡ್ದು ಅಲ್ಲೂ ಇಲ್ಲೂ ಓ ಓಡಾಡಿ ಸರ ಕದಿಯಕ್ಕೆ ಹೋಗ್ಯವನೆ ಅಂತ ಅನ್ಗೆ ಅವ್ನ ಪರ ವಹಿಸ್ಕೊಂಡು ಮಾತಾಡೋಕೆ ಹೋಗಿದ್ದೀಯ ಬೇವರ್ಸಿ ಮುಂಡೆ, ನಿನಗೇನು ಅನ್ಸಲ್ವೇನಿ? ಹಾಂ, ನಾನು ಹೇಳಿದ್ದೀನಿ ಅವ್ನು ಇಪ್ಪಟ್ಟು ನಿನ್ನ ತಲೆ ಕೆಡಿಸಬೇಡ ಅವ್ನ ಬಗ್ಗೆ, ಅವ್ನು ಏನಾನ ಮಾಡ್ಕೊಂಡು ಹಾಳಾಗಿ ಹೋಗ್ಲೇಳು, ಸತ್ರ ಸಾಯ್ಲೇಳು ಅಂತ ನನ್ನ ಮಕ್ಳು ಇರೋದಕ್ಕೆ ನಾನು ಅಂತ ಹೇಳಿ ನಾನು ಹೇಳಿದ್ದೀನಿ. ಕುಡ್ಕೊಂಡು ಊರೆಲ್ಲ ಓಡಾಡ್ಕೊಂಡು ಮೆರ್ಕೊಂಡು ಮೆರಿತಾ ಇದ್ದಾನೆ, ಮೆರ್ದಾಡ್ಲೇಳು, ಅವನು ಸುಮ್ಮನೆ ಕೈ ಬಿಟ್ಬಿಡ್ಬೇಕು ಅಂತ ನಾನು ಹೇಳಿದ್ದೀನಿ.
ಆ, ಏನೇ ಬಂದ್ರು ನಮ್ಮ ಮಕ್ಳು ನಾವು ಬಿಟ್ಕೊಡ್ಬಾರ್ದು. ಅಲ್ಲ, ನಮ್ಮ ಸಾಮಾನು ಐತಾನೆ ಅಲ್ಲಿ? ಹಾಂ, ನಮ್ಮ ಸಾಮಾನುಗಳೆಲ್ಲ ಇದ್ರು ಕೊಡ್ದಂಗೆ ಏನು ಜೋರು ಮಾಡ್ತಾಳೆ ಅಮ್ಮ. ನಾನು ಇಲ್ಲಿಗನ ತಂದು ಕೆಮ್ಮನ ಅಂತ ಹೇಳಿ ನಾನು ಅವತ್ತು ಹೋಗಿ ಕೇಳಿದೆ. ಇಲ್ಲ ಕಣಮ್ಮ, ನಾನು ಕೊಡಲ್ಲ ಆಲೆ ಅವತ್ತೇ ಹೇಳ್ದೆ, ಹಂಗೆ ಬೇಕಾಗಿರೋಳು ನೀನು ಅವತ್ತೇ ತಗೊಂಡೋಗ್ಬೇಕಾಗಿತ್ತು ಹ್ಞೂ ಅಂತ ಹೇಳಿ ಕೊಡಲ್ಲ ಅಂದ್ಲು. ಅದಕ್ಕೆ ನನಗೆ ಸಿಟ್ಟು ಬಂತು. ಹ್ಞೂ ಸಿಟ್ಟು ಬಂದಿದ್ಕೇನೆ ನಾನು ಹಂಗೆ ಹೇಳಿದ್ದು. ಹ್ಞೂ ಸಿಟ್ಟು ಬಂತು ನನಗೆ, ಅದಕ್ಕೆ ಮಾತಾಡೋಕೆ ಹೋಗಿದ್ದು. ಏನೇ ಅಂದ್ರೆ ನಮ್ಮ ನಮ್ಮ ಮಧ್ಯೆ ಸಾವಿರ ಇದ್ರು ನಮ್ಮ ಮಕ್ಳು ನಾವು ಬೇರೆ ಬಿಟ್ಕೊಡ್ಬಾರ್ದು. ಅದಕ್ಕೇನೆ ನನ್ನ ಮಗನ ನಾನು ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅಂತ ನಾನು ಹೋಗಿದ್ದು. ಅಲ್ಲ, ನಮ್ಮ ಸಾಮಾನು ಐತಿ, ನಾನು ಕೇಳಿದ್ರು ಕೊಡಲಿಲ್ಲ ಆ ಅಜ್ಜಿ. ಹಾಂ, ಎಷ್ಟಿದ್ನು ಮಾಡ್ತಾಳೆ. ಮನೆಯಕ್ಕೆ ಬಂದು ಸೇರ್ಕೊಂಡಿದ್ದೀರಾ, ನಮ್ಮ ಮನೆಯಾಗ ಇದ್ರಿ ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ, ಬೊಗ್ಲಾಡ್ತಾಳೆ. ಅದಕ್ಕೆ ಮತ್ತೆ ಹ್ಞೂ ನಾನು ನನ್ನ ಮಗನ ಪರ ವಹಿಸ್ಕೊಂಡು ಮಾತಾಡಕ್ಕೆ ಹೋಗಿದ್ದು.
ಅಲ್ಲ, ನಮಗೆ ಇವಾಗ ಬಿಡತ್ತ ಹೋಗ್ಲಿ ಅಂತ ನಾವೇನೋ ಅಂತೀವಿ, ಅದು ನಮ್ಮ ಇಟ್ಟು ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ ಹೇಳು. ಹಾಂ, ನೋಡು ನಮ್ಮಪ್ಪ ನಮ್ಮಮ್ಮ ನಾನು ಹೆಂಗೆ ನೋಡ್ಕೊಂಡ್ರು ಅವ್ನ ಪರ ವಹಿಸ್ಕೊಂಡು ಮಾತಾಡ್ತಾರಲ್ಲ ಅಂತ ಹೇಳಿ ಅವನಿಗೆ ಬೇಜಾರಾಗಲ್ವೇ? ಅವನಿಗೆ ಬೇಜಾರು ಮಾಡಿಸ್ತೀಯಲ್ಲಿ? ಹಾಂ, ನನಗೆ ಇಷ್ಟ ಆಗಲ್ಲ ಕಣೆ ಅಷ್ಟೇ, ಅವನ ಬಗ್ಗೆ ಸುಮ್ಮನೆ ಬಿಟ್ಬಿಡು, ನನ್ನ ಮಗಂತ ಗಾಲ ಇದ್ದು ನಾವು ಅನುಭವಿಸಿದ್ದು ಸಾಕು. ಇನ್ನು ಈಗ ನಿಮ್ಮದೇಗ ಇದೀವಿ, ನಮ್ಮ ಪಾಪ ಎಲ್ಲ ಮನೆಗೆಲ್ಲ ತಂದಾಕ್ತಾನೆ, ನಮಗೆಲ್ಲಡು ಉಂಬಾಕು ತಿಂಬಾಕು ಯಾವುದ್ರಾಗೂ ಕಮ್ಮಿ ಮಾಡಿಲ್ಲ, ಹಣ್ಣು ಹಂಪ್ಲು ಅದು ಇದು ತೊತ್ತಾನೆ, ತಿಂದ್ರಿ ಉಂಡ್ರಿ ಅಂತ ಹೇಳ್ತಾನೆ. ಈಗ ನಮ್ಮ ನೆಮ್ಮದಿಯಾಗ ಇದ್ದೀವಿ, ನೆಮ್ಮದಿಯಾಗಿರೋದು ಕಲಿಬೇಕು. ಹ್ಞೂ, ನೀನಂತೂ ಹೋದರೆ ಅವನ ತಗೆ ಮಾಡಿಸ್ಕೊಂಡು ಉಂಬೋದು ಅಷ್ಟ್ರಾಗೆ ಐತಿ. ಹ್ಞೂ, ನಾವು ನಿನ್ನ ನೋಡ್ಕೊಂಬದು ಅಷ್ಟ್ರಾಗೆ ಐತಿ ಕಣೆ. ಮುಚ್ಕೊಂಡು ಬಿದ್ದಿರೋದು ಕಲಿ, ಅವ್ನ ಪರ ವಹಿಸ್ಕೊಂಡು ಮಾತಾಡ್ಬೇಡ, ಬತ್ತಾರ ಪೊಲೀಸ್ನವ್ರು ಎಳ್ಕೊಂಡು ಹೋಗ್ಲೇಳು.
ಏನೇ ಅಂದ್ರೆ ನಮ್ಮಮ್ಮ ಬಿಟ್ಕೊಡಲ್ಲ ಹೇಳು. ಹಾಗೆ ಈಸ್ ದಿನ ಹಂಗೆ ಬೈಕೆ ಎರಡೇ ದಿನ ಸಿಟ್ಟು. ಹ್ಞೂ ಒಂದು ಎರಡು ದಿನನೇ ಈಸ್ ದಿವಸ ಹಂಗೇನೆ ಬೈಕೆಂಬದು. ಏ ನನ್ನ ಮಗನ ನಾನು ಸತ್ರು ನೋಡಲ್ಲ ಅಂತ ನಿಂತಾನು ಅಂತ ನನ್ನ ಮಗ ಇಂಥ ನನ್ನ ಮಗ ಅಂತ ಹೇಳಿ ಬೈಕೆಂಬದು. ಹ್ಞೂ ಇವಾಗ ನೋಡಿದ್ರೆ ಮನಸ್ನಾಗ ಎಷ್ಟು ಪ್ರೀತಿ ಐತಿ. ಅಯ್ಯೋ ನೀನು ನಮ್ಮ ಅಮ್ಮಯ್ಯನ ಏನೇ ಅಂದ್ರೆ ನಾನು ನಂಬಲ್ಲ ಕಣಪ್ಪ. ಹ್ಞೂ ಜಾಸ್ತಿ ಸುಮ್ಮನೆ ಮನಸ್ನಾಗೆ ಆಸೆ ಐತಿ, ಮ್ಯಾಲೆ ಮೇಲೆ ನೋಟಕ್ಕೆ ಬೈಕೆಂಬದು ಅಷ್ಟೇನೆ ಇದು.
ಮತ್ತೆ ಅವ್ನು ನೋಡಿದ್ರೆ ನಾನು ಕದಿಯೋಕೆ ಹೋಗಿಲ್ಲ, ಆ ಅಜ್ಜಿ ಸುಮ್ಮ ಸುಮ್ಮನೆ ಹುಟ್ಟಿಸ್ಕೊಂಡು ಮಾತಾಡ್ತಾ ಇದ್ದಾಳೆ ಅಂತ ಹೇಳಿ ಅವನು ಹೇಳ್ದ ಗೊತ್ತಿ. ಹಾಂ, ಅವನು ಸಾಮಾನು ಕೇಳಕ್ಕೆ ಹೋಗಿದ್ನಂತೆ, ಕೊಡಜ್ಜಿ ನಾನು ಅರ್ಧ ರೇಟಿ ಮಾರ್ಕೆಂತೀನಿ, ನಮ್ಮ ಸಾಮಾನ ಮನೆಯಾಗ ಇಕ್ಕೊಂಡಿದ್ಯಲ್ಲ ನಮ್ಮವು ಅಂತ ಹೇಳಿ ಕೇಳಕ್ಕೆ ಹೋಗಿದ್ನಂತೆ. ಅನ್ಯಾಯ ಕೊಡ್ಬೇಕಾಗುತ್ತಲ್ಲ ಅವನಿಗೆ ಅಂಬ ಒಂದು ಸಿಟ್ಟಿಗೆ ಹಿಂಗೆ ಮಾಡಿದಳ ಗೊಸ್ಲಿ. ಹಾಂ, ನನಗೇನು ಗೊತ್ತಿಲ್ಲ ಅನ್ಕೊಬಿಡ, ಸುಮ್ಕಿರಪ್ಪ ನೀನು, ಒಯ್ಬೇಡ, ನಾನು ಯಾಕೆ ಒಯ್ತೀಯ?
ಹಿಂಗಾಗುತ್ತೆ ಎಂಬುದು ಗೊತ್ತಿತ್ತು. ಅವನು ಆ ಅಜ್ಜಿ ಬಾಯಿನೂ ಅದು ಹಿಡ್ಕೊಂಡು ಸರ ಕೇಳ್ತಾ ಇದ್ದಾನೆ, ನಾನು ಆವಾಗಲೇ ಹೋಗಿದ್ದೀನಿ. ಹ್ಞೂ ಎಲ್ಲ ನನ್ನ ಹತ್ರ ಸಾಕ್ಷಿ ಐತೆ, ಪೊಲೀಸ್ನವ್ರ ಮುಂದೆ ಸಾಕ್ಷಿ ತೋರ್ಸೋಣ ಅಂತ ಹೇಳಿ ಸುಮ್ಮನಾಗಿದ್ದೀನಿ ನಾನು. ನೋಡು ಇಲ್ಲೋಡು, ಅವಜ್ಜಿ ಅರಿಸ್ಕೊಂಡ್ರು ಬಿಡ್ತಾ ಇಲ್ಲ. ಹಂಗೆ ಅವಜ್ಜಿ ಬಾಯೆಲ್ಲ ಹಿಡ್ಕೊಂಡು ಹೆಂಗೆ ಸರ ಕೇಳ್ತಾ ಇದ್ದಾನೆ. ನಾನು ಅದಕ್ಕೆ ಹಿಂಗೆ ಆಗುತ್ತೆ ಎಂಬುದು ಗೊತ್ತು. ಅವ್ನು ಹೆಂಗೆ ಬೇಕಾದ್ರೆ ಉಲ್ಟಾ ಹೊಡಿತಾನೆ, ಉಲ್ಟಾ ಹೊಡಿಯೋದು ಜಾಸ್ತಿ ಅವನು. ಏ ನನಗೆ ಮಾಡೋ ಇಲ್ಲ, ನಾನು ಹಂಗೆ ಹಿಂಗೆ, ನಾನು ಅದು ನೋಡೇ ಇಲ್ಲ, ನಾನು ಅದಕ್ಕೆಲ್ಲ ಬಂದಿದ್ದು ಇದಕ್ಕೆಲ್ಲ ಹಿಂಗೆ ಹಿಂಗೆ ಅಂತ ಹೇಳಿ ಅವ್ನು ಹೆಂಗೆ ಬೇಕಾದ್ರೂ ಮಾತು ಉಲ್ಟಾ ಹೊಡಿತಾನೆ. ಹ್ಞೂ ಏನಂದ್ರು ಒಪ್ಕೊಂಬಲ್ಲ. ಏ ನೀನು ನಾನು ಅವಲೇ ನೋಡಿದ್ದೀನಿ ಅವನ್ನ. ಹಾಂ ಏನೇ ಅಂದ್ರೂ ಒಂದಿಷ್ಟು ಸುಳ್ಳು ಹೇಳೋದು ಜಾಸ್ತಿ ಅವನು. ತಲೆ ಮೇಲೆ ಬರುತ್ತೆ ಅಂದರೆ ಅದರಿಂದ ದೂರ ಆಗಕ್ಕೆ ಹೆಂಗೆ ಬೇಕಾದ್ರೂ ಸುಳ್ಳು ಹೇಳ್ತಾನೆ, ಹೆಂಗೆ ಬೇಕಾದ್ರೂ ಮಾತಾಡ್ತಾನೆ ಅವನು. ಹ್ಞೂ ಹೆಂಗೆ ಬೇಕಾದ್ರೂ ಇದು ಮಾಡ್ಬಿಡ್ತಾನೆ ಅವನು, ಒಪ್ಕೊಂಬಲ್ಲ. ಅದಕ್ಕೆ ನೋಡು, ನಾನು ಎಲ್ಲನ ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡು, ಅವ ಜೇರಿಸ್ಕೊಂಡ್ರು ಬಿಟ್ಟಿಲ್ಲ.
ಅದೇ ಮತ್ತೆ ಅವತ್ತೆ ಆವಾಗಲೇ ತೋರಿಸ್ಬೇಕಾಗಿತ್ತು. ಏ ಇಲ್ಲಪ್ಪ, ಅವ್ನು ಹಂಗೆ ಮಾಡೋ ಅಂತಾನಲ್ಲ ನನ್ನ ಮಗ ನಮ್ಮ ಹೇಳಿ ಎಷ್ಟು ಹಂಗೇನೆ ನಾವು ಹೇಳಿರೂ ಕೇಳಲಿಲ್ಲ ಹಂಗೋತು. ಹ್ಞೂ ಅದಕ್ಕೆ ಮತ್ತೆ ನಾವು ಬಿಡೋ ಬಂದಾಗ ತೋರ್ಸೋಣ ಅಂತ ಹೇಳಿ ಸುಮ್ಕಾದ್ವಿ.
ಪಾಪ ಇವಾಗ ಪೊಲೀಸ್ನವ್ರು ಬರ್ತಾರೆ, ಪೊಲೀಸ್ನವ್ರ ಮುಂದೆ ತೋರಿಸೋ. ಸುಮ್ಮನೆ ಇಂಥ ನನ್ನ ಮಕ್ಕಳನ್ನ ಇಲ್ಲಿ ಊರಾಗ ನೋಡ್ಕೊಂಡು ನಮ್ಗೆ ಓಟು ನೊಂದ್ಕೊಂಡಂಗೆ ಆಗುತ್ತೆ, ಕುಡ್ದು ನಮ್ಮ ಮರ್ಯಾದೆ ತೆಗಿತಾನೆ. ಸುಮ್ಮನೆ ಯಾಕೆ ಆ ಪೊಲೀಸ್ನವ್ರ ಮುಂದೆ ತೋರ್ಸೋ ಹೋಗು, ತೋರ್ಸಿರೆ ಎಳ್ಕೊಂಡು ಹೋಗ್ತಾರೆ. ಹ್ಞೂ ಹೋಗಪ್ಪ, ಬಂದವ್ರೇನೋ ಪೊಲೀಸ್ನವ್ರು ಅಲೇನೆ ತೋರ್ಸೋಕೆ ಹೋಗು, ತೋರ್ಸಿರೆ ಅವಾಗ ಅವರು ಎಳ್ಕೊಂಡು ಹೋಗ್ತಾರೆ. ಹ್ಞೂ ಹೋಗು, ಸುಮ್ಮನೆ ಅಲ್ಲಿ ಪೊಲೀಸ್ ಸ್ಟೇಷನಾಗ ಬಿದ್ದಿರಲಿ, ಸ್ಟೇಷನಾಗಿರಲಿ, ಸ್ಟೇಷನಾಗಿದ್ಮೇಲೆ ನಾನು ಬುದ್ಧಿ ಬರುತ್ತೆ ನೋಡೋಣ. ಹಾಂ ಇಂಥ ನನ್ನ ಮಕ್ಕಳೆಲ್ಲ ಒಂದು ಸಿಕ್ ಜೈಲ್ಗೆ ಹೋಗಿ ಬಂದ್ರೇ ಬುದ್ಧಿ ಕಲ್ಕೊಂಬದಿಲ್ಲ ಅಂದ್ರೆ ಬುದ್ಧಿ ಬರಲ್ಲ. ಹ್ಞೂ ತಿರ್ಗಾ ಅದೇ ಆಡಿದ್ದೆ ಆಡೇ ಕಿಸ್ಬಾಯಿ ದಾಸ ಎಮ್ಮಂಗೆ ಆಗ್ಲಲ್ಲನ ಇದನ್ನೇ ಮಾಡ್ತಾ ಇರ್ತಾನೆ. ಹ್ಞೂ ಯೋಸ್ಪಟ್ಟು ಹೇಳಿರಿ ಏನು ಕೇಳ ಅಂತಾನಲ್ಲ ಅವನು, ಅವ್ನು ಹೆಂಗೆ ಅಂತ ನನಗೆ ಚಂದ ಕೂತೈತೆ. ಅದಕ್ಕೆ ಹೋಗಪ್ಪ, ಹೋಗಿ ಸುಮ್ಮನೆ ಅದೇನು ಮಾತಾಡೋಗು. ಹ್ಞೂ ಮಾತಾಡಿ ಆಮೇಲೆ ಪೊಲೀಸ್ನವ್ರಿಗೆ ಅದನ್ನೆಲ್ಲ ತೋರಿಸು. ಹ್ಞೂ ಹೋಗು, ನೋಡು ಅವ್ನು ಹೆಂಗೆ ಮಾಡಿದ್ದಾನೆ.
ನಾನು ಅವನು ಸಾಮಾನ್ಯ ನಂಗೆ ಕೇಳಕ್ಕೆ ಹೋಗಿದ್ನೇನೋ ಅನ್ಕಂಡೆ. ಹ್ಞೂ ಥೋ ಬಿಡಪ್ಪ, ಯಾವ ಪೊಲೀಸ್ನವ್ರಿಗೂ ತೋರ್ಸೋದು ಬೇಡ, ಯಾತು ಬೇಡ, ಹೆಂಗೆ ಸುಮ್ಮನಾಗ್ತಾರೆ. ಇವತ್ತೇನು ನೋಡು, ಆಹಾ ಮಗನ ಮೇಲೆ ಅದು ಎಷ್ಟು ಆಸೆ ಐತೆ ನಿನಗೆ. ಮೊನ್ನೆಯಿಂದ ನನಗೆ ಹೆಂಗೆ ಬೈಕೆಂಬ್ತಿದ್ದವಳು, ಇವಾಗ ನೋಡು ಅಲ್ಲೇ ಎಷ್ಟು ಆಸೆ ಪಡ್ತಿ. ಅಯ್ಯೋ ಯಪ್ಪ, ಏನು ಆಸೆ ತಾಯಿ ಅವನ ಮೇಲೆ. ಅಲ್ಲ ಇವ್ನು ಹಿಂಗೆ ನೋಡ್ಕೊಂಬಂದ ಮೇಲೆ ನನ್ನ ಗಂಡನ ಮೇಲೆ ನಿನಗೊಂದಿಟ್ಟು ಆಸೆ ಇಲ್ಲ. ಅವ್ನು ಕುಡ್ದು ಅಲ್ಲೇ ಇಲ್ಲ ಕಳ್ತನ ಮಾಡ್ಕೊಂಡು ಅಲ್ಲೇ ಇಲ್ಲ ಊರಾಗ ಓಡಾಡನ್ನ ಎಷ್ಟು ಆಸೆ ಪಡ್ತೀಯ ನೀನು ಯಪ್ಪ ದೇವ್ರೆ. ಹ್ಞೂ ತೋರಿಸ್ಬೇಡ ಅಂತ ಹೇಳ್ತೀಯ, ತೋರಿಸ್ಬೇಕು. ತೋರಿಸಿ ಒಂದು ಎರಡು ದಿನ ಜೈಲ್ಗೆ ಹೋಗಿ ಅಲ್ಲೆಲ್ಲ ಇದ್ದು ಅಲ್ಲೇ ಇರಲಿ ಹೇಳು. ಹ್ಞೂ ಸುಮ್ಮನೆ ಒಂದು ಎರಡು ದಿನ ಇದ್ದು ಬಂದ್ರೇ ಬುದ್ಧಿ ಬರೋದು, ಅಲ್ಲೇ ಇರಲಿ ಸುಮ್ಕಿರು. ಹ್ಞೂ ಜೈಲಾಗ ಇದ್ರೇನೆ ಮತ್ತೆ.
ಹೋಗಪ್ಪ, ಹೋಗಿ ತೋರ್ಸೋಗು, ಪೊಲೀಸ್ನವ್ರು ಬಂದವ್ರೆ. ಅವ್ನು ಹಂಗೆ ಹೇಳ್ತಾ ಇದ್ದಾನೆ ಇವಾಗ, ನಾನು ಕಳ್ತನ ಮಾಡೈತೀನಿ ಎಂಬತ್ಗೆ ಏನು ಸಾಕ್ಷಿ ತೋರಿಸು, ನಾನು ಹತ್ಕಾಲ ಬಂದಿದ್ದು ಅಂತ ಹೇಳ್ತಾ ಇದ್ದಾನೆ ನನ್ನ ನನ್ನ ಮಗ ಬಡ್ಡಿ ಮಗ. ಹ್ಞೂ ಅವಳು ಸುಮ್ಕಿರಲ್ಲ, ಇವಳು ಎಷ್ಟು ಹೇಳಿದ್ರು ಅಷ್ಟೇ. ಇವಳು ನೀನು ಕಳ್ಸೋದೇ ಬೇಡ, ನಾನು ಕಳ್ಸಲ್ಲ. ಏನೋ ಅವಳು ಅಲ್ಲಿಗೆ ಹೋಗ್ಲಿ, ಬಡ್ದು ಬಿಡ್ತೀನಿ, ಎಡ ಮಟ್ಟೆ ತಾಂಡು ಗಟ್ಟಿಸ್ಬಿಡ್ತೀನಿ. ನಾನು ಇವಾಗ ಕೈಯಾಗ ಬಾರಿಸಿದ್ದೀನಿ, ತಿರ್ಗಾ ಆಮೇಲೆ ಎರಡು ಗಿಡ ಮಟ್ಟೆ ತಾಂಡು ಬಾರಿಸ್ಬಿಡ್ತೀನಿ. ಹ್ಞೂ ಅದಕ್ಕೆ ಸುಮ್ಮನೆ ಹೋಗು, ಹೋಗಿ ತೋರ್ಸಕಪ್ಪ.
ನೋಡಿ ತೋರ್ಸನ್, ಪೊಲೀಸ್ನವ್ರಿಗೆ ತೋರ್ಸಿರ್ ಗೊತ್ತಾಗುತ್ತೆ ಅವ್ನು ಬಂಡವಾಳ. ಹ್ಞೂ ತೋರಿಸ್ಲಿಲ್ಲ ಅಂದರೆ ಅಷ್ಟೇ. ಹ್ಞೂ ಅವ್ನು ಹಂಗೆ ಹಿಂಗೆ ಅಂತ ಹೇಳಿ ಮಾತಾಡ್ತಿರ್ತಾನೆ. ಒಂದೊಂದಿಷ್ಟು ಬುಲ್ಜೋರು. ಹ್ಞೂ ತಪ್ಪು ಮಾಡಿದ್ರು ಒಪ್ಪಿಗೆ ಮತ್ತೆ ಕಷ್ಟ. ಹ್ಞೂ ಯಾರು ಬೇಕಲ್ ಮೇಲೂ ಅವ್ನು ತಿರ್ಬಡದ್ ಬಿಡ್ತಾನ ಅಂತ ನಾವು ನಾನೇ ನೋಡಿದ್ದೀನಿ. ನಡೆಯಪ್ಪ ತೋರ್ಸನ. ಹ್ಞೂ ಪಾಪ ಆ ಅಜ್ಜಿ ಒಂದೇ ಐತಿ. ಹಾಂ, ಆ ಅಜ್ಜಿ ಬಗ್ಗೆ ಸುಮ್ಮ ಸುಮ್ಮನೆ ಇಲ್ಲದ್ದೆಲ್ಲ ಹೇಳ್ತಾನಲ್ಲ, ತಲೆ ಸರಿ ಇಲ್ಲ ಹಿಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾನೆ. ನಡಿ ತೋರ್ಸನ.
ತೋರಿಸ್ತೀನಿ, ಹಿಂಗೆ ಸಾಕ್ಷಿ ತೋರಿಸ್ಬೇಕಂತಲೇ ನಾನು ಹಿಂಗೆಲ್ಲ ಮಾಡ್ಕೊಂಡಿರೋದು, ಅದಕ್ಕೆ ತೋರಿಸ್ತೀನಿ.
ಅದನ್ನ ಇನ್ನೇನು ತೋರ್ಸಕ್ಕೆ ಹೋಗ್ತಾರಪ್ಪ, ಅವನಿಗೆ ಕರ್ಕೊಂಬಂದು ಒಳಗಳ ಮನೆಯ ಬುದ್ಧಿ ಹೇಳ್ಬೋದಾಗಿತ್ತು.
ಮುಚ್ಚೆ ಬಾಯಿ ಲೇ, ನಿನಗೇನು ಬಂದೈತಿ? ಹೆಂಗ ನಿಮ್ದಾಗೈತಿ ವಿರೋಧ ಕಲ್ಕಳಿ. ಹ್ಞೂ, ಒಳಗಳು ಮನೆಯ ಬುದ್ಧಿ ಹೇಳಿರ್ ಕೇಳ ಅಂತಾನೇನೆ ಅವನು, ಕೇಳ ಅಂತಾನಲ್ಲ. ಹ್ಞೂ, ಎಷ್ಟು ಒಳ್ಳೆ ಮಾತನಾಗ ಹೇಳಿದ್ರು ನಿನ್ಗೆ ಅರ್ಥವಾಗಂಗಿಲ್ವಲ್ಲಿ? ಹ್ಞೂ, ಹೇಳಿದ್ದು ಅರ್ಥ ಆಗಲ್ವೇ ನಿನಗೆ? ಎಷ್ಟು ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ಸುಮ್ಮನೆ ಬಿದ್ದಿರಿ, ಅವ್ನು ಸಮಾಸ ಬೇಡ, ಇಲ್ಲಿ ಹಂಗೆ ನಿಮ್ದಾಗ ಇದೀವಿ ಅಂತ. ಸುಮ್ಕಿರ್ ಪೊಲೀಸ್ನವ್ರು ಇಟ್ಕೊಂಡು ಹೋಗ್ಬೇಕ ನನ್ನ ಮಗನ, ಅಲ್ಲೇ ಇರ್ಲಿ ಹೇಳಿಲ್ಲ. ನಮ್ಮ ಕಣ್ಣೆದ್ರಿ ಒಟ್ಟು ನೋಡ್ಕೊಂಡು ನಮಗೆ ಒಟ್ಟು ಮನ್ಸಿಗೆ ಬೇಜಾರಾದಂಗೆ ಆಗುತ್ತೆ. ಅದಕ್ಕೇ ಅಲ್ಲೇ ಇರಲಿ ಹೇಳಿ ಸುಮ್ಮನೆ ಅಲ್ಲಿ ಓಪರ್ ನನ್ನ ಮಗ ಅಲ್ಲೇ ಇರಲಿ, ಇಲ್ಲೆಲ್ಲೂ ಇರ್ಕೊಡ್ದು. ಹ್ಞೂ, ಕಣ್ಣೆದ್ರಿ ನೋಡ್ಕೊಂಡು ನಮಗೆ ಮನ್ಸಿಗೂ ಬೇಜಾರಾದಂಗೆ ಆಗುತ್ತೆ. ಇಲ್ಲೋಪರ್ ನನ್ನ ಮಗ ಎಂಥ ಕೆಲಸ ಮಾಡ್ದ, ಅಲ್ಕ ನನ್ನ ಮಗ, ಲೋಪರ್ ನನ್ನ ಮಗ ಅಮ್ಮಂಗಾಗುತ್ತೆ ನಮಗೆ. ಹ್ಞೂ, ಅಲ್ಕ ನನ್ನ ಮಗ ಹ್ಞೂ ನಮ್ಮ ಮರ್ಯಾದೆ ತೆಗಿತಾನೆ ಅಲ್ಲ ನೋಡು. ಎಷ್ಟು ಮಟ್ಟ ಇರಬೇಡ ವಜ್ಜಿ, ಸರ ಕದಿಯಕ್ಕೆ ಹೋಗ್ಯಾನಲ್ಲ. ಹಾಂ, ಎಷ್ಟು ಇರಬೇಡ ನೋಡಿ ಎಲ್ಲನ ಬಿಟ್ಟು ವೀಡಿಯೋ ಮಾಡ್ಕೊಂಡು ವೀಡಿಯೋ ಮಾಡ್ಕೊಂಡು ಮಾತ್ಕಂತ ಇವಾಗೆಲ್ಲ ತೋರಿಸ್ಬೋದು. ಹೆಂಗೆ ಬೇಕಾದ್ರೂ ಮಾತಾಡ್ತಾನೆ, ಹೆಂಗೆ ಬೇಕಾದ್ರೂ ತಿರ್ವಡಿತಾನ ಅವನು.
ಕಣಪ್ಪ, ಈಗ ಇವಾಗ ಹೆಂಗೆ ಎಂತನಾಗಲಿ ಬಿಟ್ಕೊಡೋಕ್ಕಾಗುತ್ತೆ, ಅಮ್ಮಂಗೆ ಆಗುತ್ತೆ. ಹ್ಞೂ ನಮ್ಮ ಮಕ್ಳು ಮಕ್ಕಳೇ ಅಲ್ವೇ, ಎಂತನಾಗಲಿ ಬಿಟ್ಕೊಡೋಕ್ಕಾಗಲ್ಲ. ಅವನು ಏಟೆ ಮಾತಾಡೋದು ಸಿಟ್ನಾಗೇನೋ ಬೈಬೋದು ಅಲೇನೆ, ನನಗೆ ಮನಸ್ಸು ತಡೆಯಲ್ಲ. ಹ್ಞೂ ಸಿಟ್ಟನ್ನ ಮಾತಾಡ್ತೀನಿ, ಅವನ ಮೇಲೆ ಆಸೆ ಹೋಗಲ್ಲ ಕಣಪ್ಪ ಅಲೇನೆ. ಹ್ಞೂ ಪಾಪ ಏನು ಮಾಡೋಣತ್ತ, ಗ್ರಾಚಾರ ಹುಡ್ಗನ್ ಗ್ರಾಚಾರ ಹಂಗೈತಿ. ಹ್ಞೂ ಇವಾಗ ಸೆಣ ಕಳೆದ ಶ್ರವಣ ಬರತ್ತಿಗೆ ಸೆಣಕ್ಕಾಗ್ತಾನ ಅವನು. ಹ್ಞೂ ಇವಾಗ ಗ್ರಾಚಾರ ಸೆಣಕ್ಕಿಲ್ಲ ಅವನಿಗೆ ಅದಕ್ಕೆ.
ಸುಮ್ಮನೆ ಕುಕ್ಕ. ಹ್ಞೂ, ಗ್ರಾಚಾರ ಅಲ್ಲ ಪಾಚಾರ ಅಲ್ಲ, ಸುಮ್ಮ ಸುಮ್ಮನೆ ಯಾತಕ್ಕೆ ಮಾತಾಡ್ತಿ? ತಿಂದು ಹೆಚ್ಚಾಗಿ ಅಹಂಕಾರಕ್ಕೆ ಮಾಡ್ಕೊಂಡಿರೋದು ಅವನು. ಹ್ಞೂ, ಜಂಬ ಜಾಸ್ತಿ ನಿನ್ನಂಗೆ ಅವನಿಗೆ ಜಂಬ ಜಾಸ್ತಿ ಐತೆ ಅನ್ಬೇಡ, ಅಷ್ಟಿಷ್ಟು ಜಂಬಿಲ್ಲ. ನಿನಗೂ ಹೇಳಿದ್ರೆ ನಿನಗೂ ಅರ್ಥವಾಗಲ್ಲ, ಅವನಿಗೂ ಅರ್ಥವಾಗಲ್ಲ ತಗ. ಹ್ಞೂ, ಇಬ್ಬರಳಿಗೂ ಬುದ್ಧಿ ಇಲ್ಲ. ಅವ್ನ ಪರ ಮಾತಾಡಕ್ಕೆ ಹೋಗಿ ಹೇಳಿ ನಾನು ಅದಕ್ಕೆ ಮತ್ತೆ ನಾನು ಸರಿಯಾಗಿ ಆರಿಸ್ತಿ. ಹ್ಞೂ, ಇವಾಗ ಬಿಟ್ಟು ತಾಗೆಲ್ಲ ಐತೆ ಸಾಕ್ಷಿ ತೋರಿಸ್ತಾನೆ ಹೋಗಿ. ಹ್ಞೂ, ಪೊಲೀಸ್ನವ್ರು ಎಳ್ಕೊಂಡು ಹೋಗ್ಲಿ, ಎಳ್ಕೊಂಡು ಹೋದ್ರೆ ಮತ್ತೆ ಬುದ್ಧಿ ಬರೋದು, ಎಳ್ಕೊಂಡು ಹೋಗ್ಲಿ ಅಂತಲೇ ಕಾಯ್ತಾ ಇದೀವಿ. ಹ್ಞೂ, ನಮ್ಮ ಕಣ್ಣೆದ್ರಿಗಿದ್ರೆ ಸುಮ್ಮನೆ ಮನ್ಸಿಗೆ ಬೇಜಾರು, ಸುಮ್ಮನೆ ಇಲ್ಲಿ ಕುಡಿದು ಬಂದದು ಇದು ಮಾತಾಡೋದು ಇಲ್ಲೂ ಟೆನ್ಷನ್ ಕೊಡ್ತಾನೆ. ಅದಕ್ಕೆ ಹೋಗ್ಲಿ ಪೊಲೀಸ್ ಸ್ಟೇಷನ್ಗೆ. ನೋಡ್ತಾ ಇರಿ ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.